ಆಗ್ಲಿ ಗಟ್ಟಿಯಾಗಿ ನಿಂತ್ಕೊಂತಾರಲ್ಲ, ಅವರೇ ಮುಖ್ಯ. 1000 ಜನ ಸೇರಿದ್ರು ಏನೋ ಬಂದ್ರಪ್ಪ ಹೋದ್ರಪ್ಪ ಅನ್ನೋ ಲೆಕ್ಕದಲ್ಲಿ ಬಂದ್ರೆ ಪ್ರಯೋಜನ ಇಲ್ಲ. ಇದನ್ನ ಏನಾದ್ರೂ ಮಾಡಿ ಸಾಧಿಸಲೇಬೇಕು. ನಮ್ಮ ಮುಖಂಡರಿದ್ದಾರೆ ಮುಂದ್ಗಡೆ, ಡೆಲ್ಲಿಯಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ. ಅವ್ರೇನು ಕರೆ ಕೊಡ್ತಾರೆ ಆ ಇದಕ್ಕೆ ಸ್ಪಂದಿಸಿ ನಾವು ಹೋರಾಟ ಮಾಡೋಣ ಅಂತ ಮುನ್ನುಗ್ಗಿ ಬರ್ತಾರಲ್ಲ, ಅವರೇ ನಿಜವಾದ ಹೋರಾಟಗಾರರು. ಜನ ಕಡಿಮೆ ನಿಜ, ಆದ್ರೆ ಈಗ ಎರಡು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ KR Puram ನಡೀತಾ ಇದೆ. ಇರ್ಲಿ, ಅವರು ನಮ್ಮವರೇ, ನಾವು ಎಲ್ಲ ಒಂದೇ ಇದರಲ್ಲಿ. ಆದ್ರೆ ಬಂದಿರತಕ್ಕಂತ ಇಷ್ಟೇ ಜನ ಸಾಕು. ಸುಮಾರು ಜನ ಬಂದಿದ್ದೀರಾ, ಎಲ್ಲಾರು ಒಂದ್ ಕಡೆ ಸಿಟಿಯಲ್ಲಿ ಬಂದಿಲ್ಲ, ಸುಮಾರು 100-120 ಕಿಲೋಮೀಟರ್ ಇಂದ ಬಂದಿದ್ದಾರೆ ಸ್ನೇಹಿತರೆ. ಇಲ್ಲೇ ಇದ್ದಾರೆ, 120 ಕಿಲೋಮೀಟರ್ ನಮ್ಮ ಹಿಂದ್ಗಡೆನೆ ಇದ್ದಾರೆ. ಅವರು ಎಲ್ಲ 70 ವರ್ಷ, 69, 70 ವರ್ಷ ಮೇಲ್ಪಟ್ಟವರು. ಇರ್ಲಿ, ಈಗ ನಮ್ಮ ಹೋರಾಟಗಳನ್ನ ನಡೆಸ್ತಾ ಬಂದು ತಿಂಗಳಿಗೊಂದ್ಸಾರಿ 28ನೇ ತಾರೀಕು ಅಥವಾ 27 PF office ಮುಂದೆ, ಮೊದಲನೇ ಭಾನುವಾರ, ತಿಂಗಳ ಮೊದಲನೇ ಭಾನುವಾರ ಲಾಲ್ಬಾಗ್ ಅಲ್ಲಿ ನಡೆಸ್ತಾ ಬಂದಿದ್ದೀವಿ ಈಗ ಕಳೆದ ಒಂದು 8 ವರ್ಷಗಳಿಂದ. ಆದ್ರೆ ಅದರ ಪ್ರತಿಫಲ ಬಂದಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ. 8 ವರ್ಷಗಳಿಂದ ಎಷ್ಟು ಜನ ಸೇರ್ತಾ ಇದ್ರು, ಎಷ್ಟು ಜನಕ್ಕೆ ಗೊತ್ತಾಗಿದೆ ಈ ವಿಷಯ? EPS95 ಅನ್ನೋದ್ರ ಏನೋ ಗೊತ್ತಾಗಿದೆಯಾ? ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಎಲ್ಲರಿಗೂ ಗೊತ್ತಾಗ್ತಾ ಬಂದಿದೆ. ಯಾಕಂದ್ರೆ ಈಗಿರುವ ಮೀಡಿಯಾ, ಪೇಪರ್ ನ್ಯೂಸ್ ಬರ್ತಾ ಇರೋದು, ಟಿವಿಗಳಲ್ಲಿ ಬರ್ತಾ ಇರೋದು, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಬರ್ತಾ ಇರೋದು, ನಮ್ಮ ನಾಯಕರು ಸವಿಸ್ತವಾರವಾಗಿ EPS95 ಅಂದ್ರೆ ಏನು, ಡೆಲ್ಲಿಯಲ್ಲಿ ಏನು ಹೋರಾಟ ನಡೀತಾ ಇದೆ, ಕರ್ನಾಟಕದಲ್ಲಿ ಏನು ಹೋರಾಟ ನಡೀತಾ ಇದೆ, ನಮ್ಮ KSRTC ಡಿಪಾರ್ಟ್ಮೆಂಟ್ಗೆ ಯಾವ ತರ ಏನ್ ನಡೀತಾ ಇದೆ ಅನ್ನೋ ಪ್ರತಿಯೊಂದು ವಿಷಯನೂ ಎಲ್ಲರೂ ಕಣ್ಣೆದುರುಗಡೆ ಕಾಣಿಸಂಗೆ ಬರ್ತಾ ಇದೆ. ಅದಕ್ಕೋಸ್ಕರ ಈಗ ಜನ ಜಾಸ್ತಿ ಅಲ್ಲ, ಹುಡ್ಕೊಂಡು ಬರ್ತಾರಲ್ಲ ಆ ಡೇಟ್ಗೋಸ್ಕರ. ಏನಪ್ಪಾ 28ನೇ ತಾರೀಕು ಯಾವಾಗಪ್ಪ PF office ಮುಂದೆ ಯಾವಾಗಪ್ಪ ಧರಣಿ ಕೂತ್ಕೊಳ್ಳೋದು, ಪ್ರೊಟೆಸ್ಟ್ ಮಾಡೋದು ಯಾವಾಗ ಅಂತ ಅಂದ್ಬಿಟ್ಟು ಒಂದು ವಾರದಿಂದಾನೇ ಸಿದ್ಧತೆಯಾಗಿ ಬರ್ತಾ ಇದ್ದಾರೆ. ಯಾಕೆ ಏನು ಸಿದ್ಧತೆ ಅಂತಂದ್ರೆ, ನಾವೇನು 25-30 ವರ್ಷ ವಯಸ್ಸಿನವರಲ್ಲ, ಎಲ್ಲಾ 60 ವರ್ಷ ಮೇಲ್ಪಟ್ಟವರು, 80-85 ವರ್ಷದವರು ಕೂಡ ಇದ್ದಾರೆ ಇಲ್ಲಿ. ಅದಕ್ಕೋಸ್ಕರ ಒಂದು ವಾರದಿಂದಾನೇ ಬೇರೆ ಏನು ಪ್ರೋಗ್ರಾಮ್ಗಳು ಹಾಕೊಂಡಿರಾ, ಅವರ ಆರೋಗ್ಯದ ವಿಷಯ, ಹಾಸ್ಪಿಟಲ್ ವಿಷಯ ಇದ್ರು ಕೂಡ ಒಂದ್ ದಿವಸ ಪೋಸ್ಟ್ಪೋನ್ ಮಾಡಿ ಅಥವಾ ಒಂದು ದಿವಸ ಮುಂದೆ ಅದನ್ನ ಮುಗಿಸ್ಕೊಂಡು ಈ ಡೇಟ್ ಹಾಜರಾಗ್ತಾ ಇದ್ದಾರೆ. ಇದಕ್ಕಿಂತ ಬೇರೆ ಹೋರಾಟಗಾರರು ಎಲ್ಲಾರು ಸಿಗ್ತಾರಾ? ನಿಜವಾದ ಹೋರಾಟಗಾರರು ಅನ್ನೋದು ನಾನು ಅದಕ್ಕೋಸ್ಕರನೇ ಇಲ್ಲಿ. ಈಗ ಕಳೆದ 23, 2023, 2024, 2025 ರಾಷ್ಟ್ರೀಯ ನಾಯಕರು ಕರೆ ಕೊಟ್ಟಾಗ ಡೆಲ್ಲಿವರೆಗೂ ಹೋಗಿ ಅಲ್ಲಿ ಜಂತರ್ ಮಂತರಲ್ಲಿ ಸಮಾವೇಶ ನಡೆಸಿ, ಧರಣಿ ಮಾಡಿ, ಸತ್ಯಾಗ್ರಹ ಮಾಡಿ, ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಕಡೆ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆದ ಕೂಡ 2022 ನವೆಂಬರ್ ಅಲ್ಲಿ ಆಗಿರುವ ಕೋರ್ಟ್ ಅಲ್ಲಿ ಅದನ್ನ ಕೆಳಗಡೆ ಹಾಕೊಂಡವ್ರೆ ನಮ್ಮವರು. ನಮ್ಮವರು ಅಂದ್ರೆ PF ಅಧಿಕಾರಿಗಳು, ಅದಕ್ಕೆ ಸಂಬಂಧಿಸಿದ ಮಂತ್ರಿ ಮಹೋದಯರು.
ಅದಿರ್ಲಿ, ಈಗ 24ರಲ್ಲಿ ಡಿಸೆಂಬರ್ ಅಲ್ಲಿ ಹೋದ್ರು, ಆಮೇಲೆ 25 ಜನವರಿಯಲ್ಲಿ ನಡೀತು, ಆಮೇಲೆ ಆಗಸ್ಟ್ 4, 5, ಒಂದು 4-5 ತಿಂಗಳು ಮೊದಲೇ ಸಿದ್ಧತೆ ಮಾಡಿಕೊಂಡು ಏನಾದರೂ ಮಾಡಿ ಸರಿ ಸಾಧಿಸಲೇಬೇಕು, ಕೂತ್ಕೊಳ್ಳೇಬೇಕಲ್ಲಿ, ನಮ್ಮ ಬೇಡಿಕೆ ಈಡೇರುವವರೆಗೂ ನಾವ್ ಎದ್ದು ಬರಲ್ಲ ಅಂತ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿ 4, 5 ಆಗಸ್ಟ್ ಡೆಲ್ಲಿಗೆ ಹೋದ್ರು. ಎಷ್ಟೋ ಜನ ಇಲ್ಲಿ ಬಂದಿರೋ ಕೂಡ ಹೋಗಿ ಬಂದಿದ್ದಾರೆ. ಅಲ್ಲಿ ಏನ್ ನಡೀತು ಅನ್ನೋದು ಬರೀ ಇದೆ. ಏನು 60 ವರ್ಷ ಮೇಲ್ಪಟ್ಟವ್ರು ಬಂದಿದ್ದೀರಾ, ಏನೋ ಒಂದು ಸಬು ಬೀಳೋದು. ನಮ್ಮ ಕಾರ್ಮಿಕ ಮಂತ್ರಿಗಳಿರ್ಬೋದು, PF ಹಿರಿಯ ಅಧಿಕಾರಿಗಳಿರ್ಬೋದು, ಆಯ್ತಪ್ಪ ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ಬೇಡಿಕೆ ಏನಿದೆ, ನಾವು ಪರಿಹಾರ ಮಾಡ್ತೀವಿ, ಸಾಧ್ಯ ಹತ್ತಿರದಲ್ಲೇ ನಿಮ್ದು ಈಗ ನಡೀತಾ ಇದೆ, ಪ್ರೋಸೆಸ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ಹೋದ ತಿಂಗಳು ಬರವಣಿಗೆ ಮುಖಾಂತರ ಕೊಟ್ಟಿದ್ದಾರೆ. ಬರವಣಿಗೆ ಮುಖಾಂತರ ನಾವು ನಿಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇದ್ದೀವಿ, ನೀವು ವಯೋವೃದ್ಧರು, ಈ ದೇಶದಲ್ಲಿ ಬಹಳ ಜನ ಇದ್ದಾರೆ, ಆದ್ರೂ ನಿಮ್ಗೆ ಅನ್ಯಾಯ ನಡೆದಿದೆ, ಅವರೇ ಒಪ್ಕೊಂಡಿದ್ದಾರೆ. ಅನ್ಯಾಯ ನಡೆದಿದೆ ಅಂದ್ರೆ ಅವ್ರ ಬಾಯಲ್ಲೇ ಬರ್ತಾ ಇದ್ರೆ ಪರಿಹಾರ ಕೊಡಕ್ಕೇನೋ ಅದಕ್ಕೆ ಒಂದು ಉಪಾಯ ಹುಡ್ಕೊಳಕ್ಕೇನೋ ಅವ್ರಿಗೆ ಏನಿಲ್ಲ. ಏನಂತಂದ್ರೆ ಸಾವಿರಾರು ಕೋಟಿ ಖರ್ಚಾಗ್ತದಲ್ಲ, ಸಾವಿರಾರು ಕೋಟಿ ಖರ್ಚಾಗ್ತದೆ. ಆದ್ರೆ ಲಕ್ಷಾಂತರ ಕೋಟಿ, ಲಕ್ಷಗಟ್ಟಲೆ ಕೋಟಿ ಅಲ್ಲಿ ಮುಳುಗ್ತಾ ಇರೋದು ಯಾರ ಗಮನಕ್ಕೂ ಬರ್ತಾ ಇಲ್ಲ. ಏನೋ ಅವ್ರ ಕೈಯಿಂದ ಏನಾದ್ರು ಕೊಡ್ತಾರಾ? ಇಲ್ಲ. ಬರುವ ಬಡ್ಡಿಯಲ್ಲಿ ಕೊಟ್ರೆ, ಅರ್ಧ ಕೊಟ್ರೆ ಸಾಕು ಸ್ನೇಹಿತರೆ ನಮಗೆ. 6,500 ಆಗ್ಲಿ, 7,500, ನಮ್ಮ ನಾಯಕ ಡಿಮ್ಯಾಂಡ್ ಮಾಡ್ತಾ ಇದ್ದಾಗೆ 7,500 plus DA plus medical benefits. Medical benefits ಏನಿಲ್ಲ, ಕೇಂದ್ರ ಸರ್ಕಾರವೇ ಒಂದು ಆಯುಷ್ಮಾನ್ ಭಾರತ್, ಆರೋಗ್ಯಶ್ರೀ, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಮಾಡಿದ್ದಾರೆ. ಸದ್ಯಕ್ಕೆ 7,500 ಪ್ಲಸ್ DA ಒಂದು ಕೊಡ್ಲಿ ಸಾಕು, ಹೋಗ್ಲಿ. ಅಷ್ಟೇ ಕೊಡ್ಬೇಕಂತೇನಿಲ್ಲ, ನಿಮಗೆ ಎಷ್ಟು ಮನಸ್ಸು ಬರ್ತದೆ ಹೋಗ್ಲಿ. ಒಂದು 6,000 ಕೊಡ್ತೀರಾ, 5,000 ಕೊಡ್ತೀರಾ, ಎಲ್ಲ ಕೊಡ್ತೀವಿ. ಬರೀ ಮಾತಲ್ಲೇ, ಬರೀ ಮಾತಲ್ಲೇ ನಡೀತಾ ಇದೆ.